ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೆ ಟೆನ್ಷನ್ ಶುರುವಾಗ್ತಾ ಇದೆ. ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ಸ್ನೇಹಮಯಿ ಕೃಷ್ಣ ಅರ್ಜಿ ಸಲ್ಲಿಸಿದ್ದಾರೆ. ಲೋಕ ವರದಿಗೆ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸ್ನೇಹಮಯಿ ಕೃಷ್ಣ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸ್ನೇಹಮಯಿ ಕೃಷ್ಣ ಅರ್ಜಿ ಸಲ್ಲಿಸಿದ್ದಾರೆ. ಮೂವತ್ತೊಂಬತ್ತು ಪುಟಗಳ ತಕರಾರು ಅರ್ಜಿಯಲ್ಲಿ ಸಂಪೂರ್ಣ ಮಾಹಿತಿಯ ಉಲ್ಲೇಖ ಇದೆ. ಸ್ನೇಹಮಯಿ ದೂರು ತನಿಖೆ ನಡೆಸಲು ತಕ್ಕದ್ದಲ್ಲ ಅಂತ ಲೋಕ ಹೇಳಿತ್ತು. ಆರೋಪಗಳಿಗೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ ಅಂತ ತನಿಖಾ ಟೀಮ್ ಹೇಳಿತ್ತು. ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಿಗೆ ಲೋಕಾಯುಕ್ತ ಅಧಿಕಾರಿಗಳು ಕ್ಲೀನ್ ಚಿಟ್ ಅನ್ನ ನೀಡಿದ್ರು. ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ಸ್ನೇಹಮಯಿ ಅರ್ಜಿ ಸಲ್ಲಿಸಿದ್ದಾರೆ. ಲೋಕ ವರದಿಗೆ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸ್ನೇಹಮಯಿ ಕೃಷ್ಣ. ಈ ಮೂಲಕ ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೆ ಟೆನ್ಷನ್ ಶುರುವಾಗಿದೆ. ಮುಡಾ ಪ್ರಕರಣ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಂತಹ ಪ್ರಕರಣ ಸಿದ್ದರಾಮಯ್ಯನವರ ಪಾಲಿಗೆ. ಒಂದ್ ಕಡೆ ಲೋಕಾಯುಕ್ತ ತನಿಖೆ, ಮತ್ತೊಂದ್ ಕಡೆ ಇಡಿ ತನಿಖೆ. ಲೋಕಾಯುಕ್ತ ಲೋಕಾಯುಕ್ತ ತನಿಖೆ ಮುಗ್ದಿದ್ದು ಬಿ ರಿಪೋರ್ಟ್ ಕೂಡ ಸಲ್ಲಿಕೆ ಆಗಿದೆ. ಇದರ ಬಗ್ಗೆ ಆರಂಭದಿಂದಲೂ ಸ್ನೇಹಮಯಿ ಕೃಷ್ಣ ಪ್ರಶ್ನೆ ಮಾಡ್ತಲೇ ಬಂದ್ರು. ಈಗ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ಅರ್ಜಿ ಹಾಕಿದ್ದಾರೆ. ಲೋಕಾಯುಕ್ತ ವರದಿಗೆ ತಕರಾರು ಅರ್ಜಿ ಸಲ್ಲಿಸಿದ್ದಾರೆ ಸ್ನೇಹಮಯಿ ಕೃಷ್ಣ. ಇದು ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೊಂದು ಸುತ್ತಿನ ಟೆನ್ಷನ್ಗೆ ಕಾರಣ ಆಗಿದೆ. ಮೂವತ್ತೊಂಬತ್ತು ಪುಟಗಳ ತಕರಾರು ಅರ್ಜಿಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ಉಲ್ಲೇಖ ಮಾಡಿದ್ದಾರೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸ್ನೇಹಮಯಿ ಕೃಷ್ಣ ಅರ್ಜಿ ಸಲ್ಲಿಸಿದ್ದು ಮುಂದೇನಾಗತ್ತೆ ಅನ್ನೋದನ್ನ ನೋಡಬೇಕು. ಮುಡಾ ಪ್ರಕರಣದ ಲೋಕಾಯುಕ್ತ ತನಿಖೆ ಕತೆ ಮುಗೀತು ಅಂತ ಸಿದ್ದರಾಮಯ್ಯನವರು ನಿರಾಳರಾಗ್ತಾ ಇರುವಾಗಲೇ ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಮುಡಾ ಬಹಳ ದೊಡ್ಡ ಟೆನ್ಷನ್ ಅನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಂದುಕೊಟ್ಟಂತಹ ಪ್ರಕರಣ ಇದು. ಲೋಕಾಯುಕ್ತ ತನಿಖೆ ಅದರ ಟೆನ್ಷನ್ ಮುಗೀತು ಅಂತ ರಿಲ್ಯಾಕ್ಸ್ ಆಗೋವಾಗ್ಲೇ ಈಗ ಮತ್ತೆ ತಕರಾರು ಅರ್ಜಿ ಹಾಕಿದ್ದಾರೆ ಸ್ನೇಹಮಯಿ ಕೃಷ್ಣ. ಮೂವತ್ತೊಂಬತ್ತು ಪುಟಗಳ ತಕರಾರು ಅರ್ಜಿ ಏನಿದೆ ಇದರಲ್ಲಿ?
ಶ್ವೇತಾ, ಹೌದು ಶ್ವೇತಾ, ಏನಂತ ಹೇಳಿದ್ರೆ ಈ ಒಂದು ಮೂಡ ಪ್ರಕರಣ ಯಾವಾಗ ಆರಂಭ ಆಯ್ತೋ ಆರಂಭ ಆದ ದಿನದಿಂದಲೂ ಕೂಡ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಮತ್ತೆ ಸಿದ್ದರಾಮಯ್ಯನವರ ಹೆಸರಿಗೆನೆ ಕೂಡ ಯಾವಾಗ್ಲೂ ತೊಳಕಾಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಏನು ಇತ್ತೀಚೆಗೆ ಜನಪ್ರತಿನಿಧಿಗಳ ಕೋರ್ಟ್ ನ ಆದೇಶದ ಮೇರೆಗೆ ತನಿಖೆ ನಡೆಸಿದಂತ ಲೋಕಾಯುಕ್ತ ಏನಿತ್ತು, ಲೋಕಾಯುಕ್ತ ಅದರಲ್ಲಿ ಸಿದ್ದರಾಮಯ್ಯನವರಿಗೆ ಮತ್ತೆ ಅವರ ಕುಟುಂಬಸ್ಥರಿಗೆ ಕ್ಲೀನ್ ಚಿಟ್ ಅನ್ನ ಕೊಡುವಂತ ಕೆಲಸವನ್ನ ಮಾಡಿತ್ತು. ಆದ್ರೆ ದೂರುದಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರು ಈಗ ಅದನ್ನ ಪ್ರಶ್ನೆ ಮಾಡಿರ್ತಕ್ಕಂಥದ್ದು, ಏನ್ ಲೋಕಾಯುಕ್ತ ವರದಿ ಏನಿದೆ ಆ ವರದಿಗೆ ತಮ್ಮ ಆಕ್ಷೇಪಣೆಯನ್ನ ಸಲ್ಲಿಸೋದ್ರ ಮೂಲಕವಾಗಿ ಮತ್ತೆ ಆ ಒಂದು ಕೇಸ್ನಲ್ಲಿ ತಮ್ಮ ಹೋರಾಟವನ್ನ ಮುಂದುವರ್ಸಿರ್ತಕ್ಕಂಥದ್ದು. ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ನಲವತ್ತು ಪುಟಗಳ ತಮ್ಮ ತಕರಾರು ಅರ್ಜಿಯನ್ನ ಆ ಸ್ನೇಹಮಯಿ ಕೃಷ್ಣ ಅವರು ದಾಖಲು ಮಾಡಿರ್ತಕ್ಕಂಥದ್ದು. ಅಲ್ಲಿ ಸಿದ್ದರಾಮಯ್ಯನವರ ಜೊತೆಗೆ ಅವರ ಪತ್ನಿ ಪಾರ್ವತಿಯವರು, ಜೊತೆಗೆ ಅವರ ಬಾಮೈದ ಏನು ಮಲ್ಲಿಕಾರ್ಜುನ ಸ್ವಾಮಿ, ಅದೇ ರೀತಿಯಾಗಿ ದೇವರಾಜು, ಜೊತೆಗೆ ಅಧಿಕಾರಿ ಇಲ್ಲಿ ಅಧಿಕಾರಿಗಳನ್ನ ಅವರ ತಪ್ಪುಗಳನ್ನ ಕೈ ಬಿಟ್ಟಿರ್ತಕ್ಕಂಥದ್ದು, ಮತ್ತೆ ಕ್ಲೀನ್ ಚಿಟ್ ಕೊಡುವಂತ ಸಂದರ್ಭಗಳಲ್ಲಿ ತಮ್ಮ ಸಾಕ್ಷಿಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ, ತಾವು ಕೊಟ್ಟಂತ ದಾಖಲಾತಿಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಲೋಕಾಯುಕ್ತ ಪೊಲೀಸರು ಮಾಡಿರ್ತಕ್ಕಂತಹ ಆ ಒಂದು ತನಿಖೆ ಏನಿದೆ, ಆ ತನಿಖೆಗೆ ಸಂಪೂರ್ಣವಾದ ಆಕ್ಷೇಪಗಳನ್ನ ಪಿನ್ ಟು ಪಿನ್ ಬರೆದು ಈ ಇವತ್ತು ಫೈಲ್ ಅನ್ನ ಮಾಡಿರ್ತಕ್ಕಂಥದ್ದು. ಆ ಮೂಲಕವಾಗಿ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಆ ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಸಿಕ್ಕಂದ್ರೆ ಒಂದಷ್ಟು ರಿಲ್ಯಾಕ್ಸ್ ಆಗೋದು ಅಂತ ಏನು ನಿರಾಳರಾಗ್ತಾ ಇದ್ರು, ಅಂತಹ ಕೂಡ ಅವರಿಗೆ ಮತ್ತಷ್ಟು ಟೆನ್ಷನ್ ಕೆಲಸವನ್ನ ಈಗ ಸದ್ಯಕ್ಕೆ ಮಾಡಿರ್ತಕ್ಕಂಥದ್ದು. ಇಡೀ ಪ್ರಕರಣದಲ್ಲಿ ಇಲ್ಲಿವರೆಗೆ ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ವಕೀಲರೇನು ವಾದವನ್ನ ಮಾಡ್ತಿದ್ರು, ಈಗ ಸ್ನೇಹಮಯಿ ಕೃಷ್ಣ ಅವರೇ ಕೂಡ ನೇರವಾಗಿ ವಾದವನ್ನು ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು.
Okay
ಅದರ ಭಾಗವಾಗಿ ಈಗ ಲೋಕಾಯುಕ್ತರ ವರದಿ ಏನಿತ್ತು, ವರದಿಗೆ ತಮ್ಮ ಆಕ್ಷೇಪಣೆಯನ್ನ ಇವತ್ತು ಕೋರ್ಟ್ ನಲ್ಲಿ ಅವರು ಸಬ್ಮಿಟ್ ಮಾಡಿದ್ದಾರೆ. Shweta.
yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.